ಪ್ರಜ್ವಲ್ ರೇವಣ್ಣರನ್ನ ಕಡೆಗಣಿಸಿದ್ರ HD Deve Gowda? Prajwal ನನ್ನ ರಾಜಕೀಯ ಉತ್ತರಾಧಿಕಾರಿ ಅಂತ ದೊಡ್ಡಗೌಡರು ಈ ಹಿಂದೆ ಹೇಳಿದ್ರು. ಆದ್ರೆ ಈಗ ಪ್ರಜ್ವಲ್ ರೇವಣ್ಣರನ್ನ ಕಡೆಗಣಿಸಿದ್ದಾರಾ HD Deve Gowda ರು? ಪ್ರಜ್ವಲ್ ನನ್ನ ರಾಜಕೀಯ ಉತ್ತರಾಧಿಕಾರಿ ಅಂತ ಗೌಡರು ಅಂದಿದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಬಗ್ಗೆ ಸೊಲ್ಲೆತ್ತುತ್ತಾ ಇಲ್ಲ ದೇವೇಗೌಡರು. ಇದರಿಂದಾಗಿ ಮಗನ ಭವಿಷ್ಯದ ಬಗ್ಗೆ ಚಿಂತಿತರಾಗಿದ್ದಾರೆ ರೇವಣ್ಣ ಮತ್ತು ಭವಾನಿ. ತಮ್ಮ ಮಗನ ರಾಜಕೀಯ ಭವಿಷ್ಯ ಏನು ಅನ್ನೋ ಪ್ರಶ್ನೆ ಈಗ ರೇವಣ್ಣ ಮತ್ತು ಭವಾನಿ ಅವರ ಮನದಲ್ಲಿ ಉಂಟಾಗಿದೆ. ಇದರಿಂದಾಗಿ ಚಿಂತಿತರಾಗಿದ್ದಾರೆ. ಪ್ರಜ್ವಲ್ ಹಾಸನ ಅಭ್ಯರ್ಥಿ ಅಂತ ಬಿಂಬಿಸಿ HDD ಸುಮ್ಮನಾಗಿದ್ದಾರೆ. ಎ ಮಂಜು ಕಣಕ್ಕಿಳಿಸಿದ್ರೆ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ, ಅದು ನಿಶ್ಚಿತ. ಇಷ್ಟೆಲ್ಲ ಅಡೆತಡೆ ಇದ್ರೂ ಕೂಡ ತಲೆ ಕೆಡಿಸಿಕೊಳ್ತಿಲ್ವಂತೆ ದೇವೇಗೌಡರು. ದೇವೇಗೌಡರ ನಡೆಗೆ ಸಚಿವ HD Revanna ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರಂತೆ. ಸಮಾವೇಶ ಮಾಡಿ ಪ್ರಜ್ವಲ್ ಎಂಟ್ರಿಯನ್ನ ಘೋಷಿಸದೇ ಇದ್ದದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೇವಲ ನನ್ನ ರಾಜಕೀಯ ಉತ್ತರಾಧಿಕಾರಿ ಅಂತ ಹೇಳಿ ಸುಮ್ಮನೆ ಆಗಿದ್ದಾರೆ ಅಂತ ಬೆಂಗಳೂರಿನ ನಿವಾಸದಲ್ಲೇ ಅಸಮಾಧಾನವನ್ನ ರೇವಣ್ಣ ಹೊರಹಾಕಿದ್ದಾರೆ. ರೇವಣ್ಣರನ್ನ ಸಮಾಧಾನ ಮಾಡಿ ಕಳಿಸಿದ್ದಾರಂತೆ HD Deve Gowda ರು. ದೇವೇಗೌಡರ ಮೇಲೆ ಮುನಿಸು ಹೊರಹಾಕಿದ್ದಾರೆ ರೇವಣ್ಣ ದಂಪತಿ. ತಮ್ಮ ಮಗನ ಮುಂದಿನ ರಾಜಕೀಯ ಭವಿಷ್ಯ ಹೇಗೆ, ಒಂದು ಸಮಾವೇಶವನ್ನು ಮಾಡದೆ ರೇವಣ್ಣರ ಸ್ಪರ್ಧೆಯನ್ನ ಜನರ ಮುಂದೆ ತರಲಿಲ್ಲ ದೇವೇಗೌಡರು ಅನ್ನುವಂತಹ ಅಸಮಾಧಾನ ಹೊರಹಾಕಿದ್ದಾರೆ.
ಎಸ್, ಈ ಕುರಿತು ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಸುರೇಶ್. ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ರೇವಣ್ಣ ದಂಪತಿಯ ಈ ಒಂದು ಸಿಟ್ಟು ಸಹಜವಾಗಿದೆ ಅಂತ ಅನ್ಸುತ್ತೆ. ನಿಜಕ್ಕೂ ಕೂಡ ಕಾಣಿಸ್ತಾ ಇಲ್ಲ ದೇವೇಗೌಡರು ಪ್ರಜ್ವಲ್ ಪರವಾಗಿ ಮಾತನಾಡ್ತಾ ಇರೋದು. ಏನ್ದು ನಿರ್ಲಕ್ಷ್ಯವಾ ಅಥವಾ ಏನೋ ಒಂದ್ ರೀತಿಯಲ್ಲಿ ಗ್ಯಾರಂಟಿನ ಹೇಗೂ ಪ್ರಜ್ವಲ್ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಏನ್ ನಡೀತಾ ಇದೆ ದೇವೇಗೌಡ ಪಾಳ್ಯದಲ್ಲಿ ಅಂತ?
ಪ್ರತಿಮಾ, ಹೌದು, ಪ್ರಜ್ವಲ್ ರೇವಣ್ಣ ನನ್ನ ರಾಜಕೀಯ ಉತ್ತರಾಧಿಕಾರಿ ಅನ್ನುವಂಥ ಮಾತನ್ನ ಕಳೆದ ವಿಧಾನಸಭಾ ಚುನಾವಣೆಯ ವೇಳೆಯಿಂದಲೂ ದೇವೇಗೌಡರು ಹೇಳ್ಕೊಂಡು ಬರ್ತಾ ಇರುವಂಥದ್ದು. ಆ ಸಂದರ್ಭದಲ್ಲೇ ಪ್ರಜ್ವಲ್ಗೆ ಹುಣಸೂರು ಅಥವಾ ಹಾಸನ ಈ ರೀತಿ ಯಾವುದೋ ಒಂದು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೊಡಬೇಕಾಗಿತ್ತು. ಪ್ರಜ್ವಲ್ ರೇವಣ್ಣ ಅವರು ಕೂಡ ಸಾಕಷ್ಟು ಪ್ರಯತ್ನವನ್ನ ಪಟ್ಟರು. ಆದ್ರೆ ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ನನ್ನ ಕುಟುಂಬದಿಂದ ಇಬ್ಬರು ಮಾತ್ರ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ನಿರಾಕರಿಸಿದ್ರು. ಹಾಗಾಗಿಯೇ ಈ ಬಾರಿ ಅಂದ್ರೆ ಈಗೇನು ಎದುರಾಗ್ತಾ ಇದೆ ಲೋಕಸಭಾ ಚುನಾವಣೆ, ಈ ಒಂದು ಸಂದರ್ಭದಲ್ಲಿ ಹಾಸನದ ಅಂದ್ರೆ ದೇವೇಗೌಡರ ಕರ್ಮಭೂಮಿಯಾದಂತಹ ಹಾಸನದಿಂದಲೇ ಪ್ರಜ್ವಲ್ ರೇವಣ್ಣ ಲೋಕಸಭೆಗೆ ಪ್ರವೇಶ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ದೇವೇಗೌಡರು ಸಹ ಇದೇ ಮಾತನ್ನ ಹೇಳ್ಕೊಂಡು ಬಂದಿದ್ರು. ಅಧಿಕೃತವಾಗಿ ಇನ್ನೂ ಸಹ ಘೋಷಣೆ ಆಗಿಲ್ಲ, ಆದ್ರೂ ಸಹ ಬಹುತೇಕ ಪ್ರಜ್ವಲ್ ರೇವಣ್ಣ ಅವರು ಹಾಸನದಿಂದ ಸ್ಪರ್ಧೆ ಮಾಡೋದು ಖಚಿತವಾಗಿದೆ. ಆದ್ರೆ ಇದನ್ನ ಒಂದು ದೊಡ್ಡ ಮಟ್ಟದ ಸಮಾವೇಶ ಮಾಡಿ ಘೋಷಣೆ ಮಾಡಬಹುದಾಗಿತ್ತು, ಒಂದು ಗ್ರ್ಯಾಂಡ್ ಎಂಟ್ರಿ ಕೊಡಿಸಬಹುದಾಗಿತ್ತು ಪ್ರಜ್ವಲ್ ರೇವಣ್ಣ ಅವರಿಗೆ ಅನ್ನುವಂಥದ್ದು ಪ್ರಜ್ವಲ್ ರೇವಣ್ಣ ಅವರ ತಂದೆ ತಾಯಿಗಳಾದಂತಹ ರೇವಣ್ಣ ಹಾಗೂ ಭವಾನಿ ಅವರ ಒಂದು ಅಸಮಾಧಾನಕ್ಕೂ ಸಹ ಕಾರಣ ಆಗಿರುವಂತದ್ದು. ಇದರ ಜೊತೆ ಜೊತೆಯಲ್ಲೇ ಇದೀಗ ಹಾಸನದ ರಾಜಕೀಯ ಚಿತ್ರಣವನ್ನ ನಾವು ನೋಡೋದಾದ್ರೆ ಎ ಮಂಜು ಸಹ ದೇವೇಗೌಡರ ಪ್ರಬಲ ರಾಜಕೀಯ ವಿರೋಧಿಯಾಗಿದ್ದಾರೆ. ಅವರೂ ಸಹ ಎಲ್ಲೋ ಒಂದ್ ಕಡೆ ಬಿಜೆಪಿ ಪಾಳಯವನ್ನ ಸೇರ್ತಾರೆ ಅನ್ನುವಂಥ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಒಂದು ವೇಳೆ ಹಾಗೇನಾದ್ರೂ ಆದ್ರೆ ಪ್ರಜ್ವಲ್ ರೇವಣ್ಣ ಅವರು ಒಂದು ತೀವ್ರವಾದ ಒಂದು ಪೈಪೋಟಿಯನ್ನ ಸಹ ಎದುರಿಸಬೇಕಾಗುತ್ತೆ. ಇಷ್ಟೆಲ್ಲ ಅಡೆತಡೆಗಳು ಇದ್ರೂ ಸಹ ಇಲ್ಲಿಯ ತನಕ ದೇವೇಗೌಡರು ಮೌನವನ್ನ ಮುರಿತಾ ಇಲ್ಲ. ಅದರ ಜೊತೆಗೆ ಹಾಸನಕ್ಕೆ ಬಂದು ಒಂದು ಪ್ರಚಾರವನ್ನಾಗಲಿ ಅಥವಾ ಮೊಮ್ಮಗನ ಬಗ್ಗೆ ಒಂದು ಮಾತನ್ನಾಗಲಿ ಅಥವಾ ಒಂದು ಅವರ ಒಂದು ರಾಜಕೀಯ ಎಂಟ್ರಿ ಬಗ್ಗೆ ಚರ್ಚೆಗಳನ್ನಾಗ್ಲಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ರೇವಣ್ಣ ಅವರ ಒಂದು ಅಸಮಾಧಾನಕ್ಕೆ ಕಾರಣ. ಆ ಹಿನ್ನೆಲೆಯಲ್ಲಿ ಈಗಾಗಲೇ 2 ಬಾರಿ ದೇವೇಗೌಡರನ್ನ ಭೇಟಿ ಮಾಡಿರುವಂತಹ ರೇವಣ್ಣ ಅವರು ಈ ಬಗ್ಗೆ ತಮ್ಮ ಅಸಮಾಧಾನವನ್ನ ಸಹ ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಹಾಸನದಿಂದ ಪ್ರಚಾರವನ್ನ ಅಧಿಕೃತವಾಗಿ ಆರಂಭ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಸಹ ಕೇಳಿ ಬಂದಿರೋ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ದೇವೇಗೌಡರು ಹಾಸನಕ್ಕೆ ಕಾಲಿಡ್ತಾರ, ಮೊಮ್ಮಗನ ಬಗ್ಗೆ ಪ್ರಚಾರವನ್ನ ಮಾಡ್ತಾರಾ ಅನ್ನುವಂಥ ಎಲ್ಲಾ ವಿಚಾರಗಳು ಕಾದ್ ನೋಡ್ಬೇಕಾಗಿದೆ Pratima.
Yes, thank you Suresh ತಮ್ಮೆಲ್ಲ ಮಾಹಿತಿಗೆ. ಎಸ್, ಇನ್ನೊಂದು ಕಡೆ ರಂಗೇರ್ತಾ ಇದೆ ಹಾಸನ ಲೋಕಸಭಾ ಚುನಾವಣೆಯ ಕಣ. ಮೊಮ್ಮಗನಿಗಾಗಿ ಕ್ಷೇತ್ರವನ್ನೇ ತ್ಯಾಗ ಮಾಡಿದ್ದಂತಹ ಗೌಡರಿಂದಲೇ ಪ್ರಚಾರಕ್ಕೆ ಚಾಲನೆ ಸಿಗುವಂತದ್ದು. ಮೂಡಲಹಿಪ್ಪೆ ಚನ್ನಕೇಶವನಿಗೆ ಪೂಜೆ ಸಲ್ಲಿಸಿ ಪ್ರಚಾರಕ್ಕೆ ಚಾಲನೆ ಕೊಡ್ತಾರೆ ದೇವೇಗೌಡರು. ಮೊಮ್ಮಗನಿಗಾಗಿ ಹಾಸನ ಕ್ಷೇತ್ರವನ್ನ ತ್ಯಾಗ ಮಾಡಿದ್ದಾರೆ ಗೌಡರು, ಅವರಿಂದಲೇ ಪ್ರಚಾರಕ್ಕೆ ಇವತ್ತು ಚಾಲನೆ ಸಿಗುವಂಥದ್ದು. ಆದ್ರೆ ಇದಕ್ಕೂ ಕೂಡ ವಾಸ್ತುವಿನ ಟಚ್ ಇದೆ. ಮೂಡಲಹಿಪ್ಪೆ ಚನ್ನಕೇಶವನಿಗೆ ಪೂಜೆ ಸಲ್ಲಿಸಿ ಪ್ರಚಾರಕ್ಕೆ ಒಂದು ಕಡೆ ಚಾಲನೆ ಸಿಗುತ್ತೆ, ಮತ್ತೊಂದು ಕಡೆ ಮೂಡಲ ದಿಕ್ಕಿನಿಂದ ಗ್ರಾಮದಿಂದ ಪ್ರಚಾರ ಆರಂಭಿಸಲಿದ್ದಾರೆ ಪ್ರಜ್ವಲ್. ಮೂಡಣ ದಿಕ್ಕಿನ ಗ್ರಾಮದಿಂದಲೇ ಪ್ರಚಾರವನ್ನ ಪ್ರಜ್ವಲ್ ಆರಂಭಿಸಲಿದ್ದಾರೆ. ಅಧಿಕೃತವಾಗಿ ಲೋಕಸಭಾ ಚುನಾವಣಾ ಪ್ರಚಾರ ಆರಂಭಿಸಲಿದ್ದಾರೆ ಪ್ರಜ್ವಲ್. ಇಷ್ಟ ದೈವಕ್ಕೆ ಪೂಜೆ ಸಲ್ಲಿಸಿ ವಾಸ್ತು ಪ್ರಕಾರವೇ ಚಾಲನೆ ದೊರೆಯಲಿದೆ. ರೇವಣ್ಣ ಪುತ್ರ ಪ್ರಜ್ವಲ್, ರೇವಣ್ಣ ಎಲ್ಲ ವಿಚಾರಗಳಲ್ಲೂ ಕೂಡ ಇದರ ಬಗ್ಗೆ ಮುತುವರ್ಜಿನ ವಹಿಸ್ತಾರೆ. ಸಹಜವಾಗಿ ಅವರ ಪುತ್ರನ ಪ್ರಚಾರ ಕಾರ್ಯ ಆರಂಭ ಆಗುತ್ತೆ ಅಂತಂದ್ಮೇಲೆ ಅಲ್ಲೂ ಕೂಡ ವಾಸ್ತುವಿನ ಟಚ್ ಇರಲೇಬೇಕಾಗತ್ತೆ. ಹಾಗಾಗಿ ಮೂಡಲ ದಿಕ್ಕಿನಿಂದ ಗ್ರಾಮದಿಂದಲೇ, ಮೂಡಣ ದಿಕ್ಕಿನಲ್ಲಿರುವಂತಹ ಗ್ರಾಮದಿಂದಲೇ ಈ ಪ್ರಚಾರಕ್ಕೆ ಚಾಲನೆ ಸಿಗ್ತಾ ಇರುವಂತದ್ದು. ದೇವೇಗೌಡರ ತವರೂರಿನಲ್ಲಿ ರಂಗೇರಿದೆ ಲೋಕಸಭಾ ಸಮರ. ಇವತ್ತಿನಿಂದ ಜೆಡಿಎಸ್ ಮತಬೇಟೆ ಆರಂಭ ಆಗಲಿರುವಂತದ್ದು. ದೇವೇಗೌಡರೇ ಬರ್ತಾ ಇದ್ದಾರೆ ಈ ಪ್ರಚಾರಕ್ಕೆ ಚಾಲನೆಯನ್ನ ಕೊಡ್ಲಿಕ್ಕೆ. ಮೂಡಲ ದಿಕ್ಕಿನ ಗ್ರಾಮದಿಂದ ಚುನಾವಣಾ ಪ್ರಚಾರ ಭರ್ಜರಿಯಾಗಿ ಆರಂಭ ಆಗಲಿದೆ ಹಾಸನದಲ್ಲಿ.